ಹಾಯ್ ಎಲ್ರಿಗೂ ನಮಸ್ಕಾರ. Welcome back to Rakshizz capture channel. ಹಾಗೆ ಇವತ್ತಿನ ವ್ಲಾಗ್ನ ವಿಷಯ ಏನಂತ ಹೇಳಿದರೆ, ನವೆಂಬರ್ ಹದಿನೈದರಿಂದ ಹತ್ತೊಂಬತ್ತನೇ ತಾರೀಕು ತನಕ ಧರ್ಮಸ್ಥಳ ಕ್ಷೇತ್ರದಲ್ಲಿ ಲಕ್ಷದೀಪ ನಡೀತಾ ಇದೆ. ಆ, ಹಾಗೆ ಆ, ಇವತ್ತು ಹದಿನಾರನೇ ದಿನಾಂಕ ಆದಿತ್ಯವಾರ. ಹಾಗೆ ನಾವಿವತ್ತು ಲಕ್ಷದೀಪಕ್ಕೆ ಹೋಗುವ ಅಂತ ಹೇಳಿ ಆ, ಹೊರಟಿದ್ದೇವೆ. ಹಾಗೆ ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೇನೆ, ಬನ್ನಿ, let's go. ರಿಕ್ಷಾದಲ್ಲಿ ಹೋಗ್ತಾ ಇದ್ದೇವೆ. ಈಗ ನೆಲ್ಯಾಡಿ ತಲುಪಿತ್ತು.
ರೂಮ್ ಸಿಕ್ಕಿಲ್ದವರು ಇಲ್ಲಿ ಮನೇಲಿ ಬೇಜಾರು ಅಂತ.
ಹ್ಮ್ ಲಕ್ಷದೀಪಕ್ಕೆ
ರೂಮ್ ಸಿಗದೆ ಇದ್ದವರಿಗೆ.
ರೀಚ್ ಆಗ್ತಾ ಬಂದ್ವಿ. ಈಗ ಉಜಿರೆ ಧರ್ಮಸ್ಥಳ ಹತ್ರ ಬರ್ತಾ ಇದೆ. ಈಗ ಎಲ್ಲ ಜನ ನೋಡಿ ಇಲ್ಲಿಂದನೇ ಹೋಗ್ತಾ ಇದ್ದಾರೆ.
ಅಲ್ಲ, ಅಲ್ಲಲ್ಲಿ ಬಸ್ ಸ್ಟ್ಯಾಂಡ್.
ಫುಲ್ ರಶ್ ಇಲ್ಲಿಂದನೇ. ನಾವೊಂದು ಹತ್ತಿರ ಮಾರ್ಗದಿಂದ ಹೋದ್ವಿ.
ಮತ್ತೆ ಅಜ್ಜ ಹೋಗ್ತಾರೆ.
ಅದು ದೇವಸ್ಥಾನ.
ಹಾ ಹಾ
ಇದು
ಸರಿ, ಮುಖ ಕಾಣುದಿಲ್ಲ. ಮತ್ತೆ ಆ ಕಡೆ ಸೈಡಲ್ಲಿ ನೋಡಿ, ಲಕ್ಷದೀಪಕ್ಕೆ ಬಂದವರಿಗೆ ಫೋಟೋಸ್ ಎಲ್ಲ ತೆಗಿಲಿಕ್ಕೆ ಅಂತ ಹೇಳಿ ಒಂದು ಫ್ರೇಮ್ ತರ ಮಾಡಿದ್ರು. ದೇವಸ್ಥಾನದ ಎದುರುಗಡೆ ಬಂದ್ವಿ. ಫುಲ್ಲು ರಶ್ ಇತ್ತು, ಒಳಗಡೆ ಎಲ್ಲ ಹೋಗ್ಲಿಕ್ಕೆ ಆಗಲ್ಲ ಅಂತ ಹೇಳಿ ಅಲ್ಲಿ ಹೊರಗಡೆಯಿಂದನೇ ಆ, ಕೈ ಮುಗ್ದುಕೊಂಡು ಮುಂದೆ ಹೋದ್ವಿ ನಾವು. ಫುಲ್ ರಶ್ ಇತ್ತು, ಸಂಡೇ ಅಲ್ವಾ ಹಾಗೆ.
ಹಾ.
ಊಟದ ರೆಸ್ಟೋರೆಂಟ್.
ಹ್ಮ್. ಇಲ್ಲಿ ಅಜ್ಜ ಹೋಗ್ತಾರೆ, ಅಜ್ಜ ಗೋಯಿಂಗ್.
ಅಲ್ಲಿ ನಿಮಗೆ ದೂರದಲ್ಲಿ ಕಾಣ್ತಿದೆಯಲ್ಲ, ಅದು ದ್ವಾರ. ತುಂಬಾ ಚೆನ್ನಾಗಿ ಅದನ್ನ ಕೂಡ ಡೆಕೋರೇಷನ್ ಮಾಡಿದ್ರು ನೋಡಿ. ದೀಪದ ಟೈಪಲ್ಲಿ ಸೈಡಲ್ಲಿ.
ಹಾಗೆ ದೇವಸ್ಥಾನ ಕಳೆದು ಅಲ್ಲಿ ಕೆಲವು ಸೈಡ್ ಸೈಡಲ್ಲೆಲ್ಲ ದೊಡ್ಡ ದೊಡ್ಡ ಬಿಲ್ಡಿಂಗ್ ಎದುರೆಲ್ಲ ವಸ್ತು ಸಂಗ್ರಹಾಲಯ ಆಗಿರ್ಬೋದು, ಮತ್ತು ಭರತನಾಟ್ಯ, ಯಕ್ಷಗಾನ, ನಾಟಕ, ಹೀಗೆ ಹಲವಾರು ಕಾರ್ಯಕ್ರಮಗಳೆಲ್ಲ ನಡೀತಾ ಇದೆ. ಮತ್ತು ಇಲ್ಲಿ ನೋಡಿ ರಥಗಳನ್ನೆಲ್ಲ ಇಟ್ಟಿದ್ದಾರೆ ಹಳೆಯದ್ದು, ಅದನ್ನ ಕೂಡ ನೋಡ್ಬೋದು ನಾವು. ಹಾಗೆ ಇಲ್ಲಿಗೆ ಲಕ್ಷದೀಪದ ಲಾಗನ್ನು ಮುಕ್ತಾಯ ಮಾಡ್ತಾ ಇದ್ದೇವೆ. ಹಾಗೆ ನೀವು ಕೂಡ ಜಾಯಿನ್ ಆಗಿ, ಹದಿನೈದರಿಂದ ಹತ್ತೊಂಬತ್ತರವರೆಗೆ ನಡೀತಾ ಇದೆ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, thank you for watching. Please like, share and subscribe ಮಾಡಿ. ಇನ್ನು ಮುಂದಿನ ವ್ಲಾಗಲ್ಲಿ ಸಿಗುವ.